ನಮಸ್ಕಾರ ಎಲ್ಲರಿಗೂ, ಮತ್ತೊಂದು ವಿಡಿಯೋಗೆ ಸ್ವಾಗತ. ಸೊ ಇವತ್ತಿನ ವಿಡಿಯೋಲ್ಲಿ ಕಂಪ್ಲೀಟಾಗಿ ಹಯಾಬುಸಾದು ಪೇಂಟ್ ಪ್ರೊಟೆಕ್ಷನ್ ಬಗ್ಗೆ ಆಗಿರುತ್ತೆ. ಯಾವ್ದು ಮಾಡಿಸ್ತಾ ಇದ್ದೀನಿ, ಸೆರಾಮಿಕಾ PPF ಅಂತ ತಿಳ್ಕೊತೀರಾ. ಅದರಲ್ಲಿ ಪಾರ್ಕಿಂಗ್ ಸಿಚುವೇಶನ್ ಈ ಥರ ಇದೆ. ಇವಾಗ ಇಂಟರ್ಸೆಪ್ಟರ್ ಎತ್ತಿ ಹಯಾಬುಸಾನ ಎತ್ತಬೇಕು. ಹೇಳ್ಬೇಕಂದ್ರೆ ಈ ಜಾಗದಲ್ಲಿ ಹಾರ್ಲಿ ಡೇವಿಡ್ಸನ್ ನಿಲ್ಲಿಸಿ, ಇದು ಹಾರ್ಲಿ ಡೇವಿಡ್ಸನ್ ಪ್ರತಿ ಸಲ ಎತ್ತಿ ನಿಲ್ಲಿಸಿ ಎತ್ತಿ ನಿಲ್ಲಿಸಿ ನನಗೆ ಸುಸ್ತಾಗೋದು. ತುಂಬ ವೇಟ್ ಆ ಗಾಡಿ ಅಂತೂ. ಈ ಗಾಡಿ ಅಂದರೆ ಆರಾಮಾಗಿ ನೂಕ್ಬೋದಂತ ಇದನ್ನು ಹಿಂಗೆ ಬಿಟ್ಟಿರೋದು. ಓಕೆ, ಇವಾಗ ಇಂಟರ್ಸೆಪ್ಟರ್ ನಿಲ್ಬಿಟ್ಟಿದ್ದೀನಿ. ಇವಾಗ ಹಯಾಬುಸ ಎತ್ತೋಣ. ಸೊ ನಮ್ಮ ಜೊತೆಯಲ್ಲಿ ತೇಜಸ್ ಬರ್ತಿದ್ದಾನೆ. ಹಾಯ್ ಅಂತನೋ. ತೇಜಸ್ ನನ್ನ ಪಿಲಿಯನ್ ಆಗಿರ್ತಾನೆ. ಸುಮ್ಮನೆ ಇನ್ನು ಅವನೊಂದು ಗಾಡಿ ನಾನೊಂದು ಗಾಡಿ, ಸುಮ್ಮನೆ ತಲೆನೋವು. ಆರಾಮಾಗಿ ಬರೋವಾಗ ಮೆಟ್ರೋಲ್ ಬಂದ್ಬಿಡೋಣ ಅಂತ ಪ್ಲ್ಯಾನ್ಸ್ ಇರೋದು. ಗ್ಲೌಸ್ ಹಾಕ್ಕೊಂಡ್ಲೇಬೇಕು, ಟ್ರಾಫಿಕ್ ಆದರೂ ಆಗಲಿ ಹೈವೇ ಆದರೂ ಆಗಲಿ. ಈ ಗ್ರಿಪ್ಸ್ ಏನಿದೆಯಲ್ಲ, ಇದು ಹಿಡ್ಕೊಂಡು ಬಿಟ್ಟು ಹಿಡ್ಕೊಂಡು ಬಿಟ್ಟು ಫುಲ್ಲು ಇಲ್ಲೆಲ್ಲ ಊದ್ಕೊಂಬಿಟ್ಟಿತ್ತು. ಸೊ ಅದಕ್ಕೆ ಗ್ಲೌಸ್ ಎತ್ಕೊಂಡಿದ್ದೀನಿ. 11:30 ಹಂಗೆ ಬಂದಿರಿ ಅಲ್ಲಿ ಅಂತ ಅಂದಿದ್ರು. ಆ್ಯಸ್ ಯೂಶ್ವಲ್ ಪ್ರತಿ ಸಲ ಲೇಟೇನೆ. ನನ್ನ ಅಪ್ಪನೇ ಕೋಲ್ಡ್ ಸ್ಟಾರ್ಟ್ ಮಾಡಿಬಿಟ್ರು ನಾನು ಮಾಡೋಷ್ಟೊತ್ತರಲ್ಲಿ. ಸೊ ಇದೇ ಕೋಲ್ಡ್ ಸ್ಟಾರ್ಟು. ನಮಗೆ RPM 2500 ಹಂಗಿರಬೇಕು, 1500 ಹಂಗಿದೆ. ಒಂದು 5-10 ಮಿನಿಟ್ಸ್ ಹಾಗೆ ವಾಮಪ್ ಆಗಲಿ. ಸೊ ಹಾಗೆ ಬಿಫೋರ್ ಆ್ಯಂಡ್ ಆಫ್ಟರು ಫಿಲಮ್ ಮಾಡ್ಕೊಬೇಕು. ಇವಾಗ ಬಿಫೋರ್ ಮಾಡ್ಕೊತೀನಿ. ಸೊ ಬನ್ನಿ, ವಾಮಪ್ ಎಲ್ಲ ಆದಮೇಲೆ ಸಿಗೋಣ. ಸೊ 5 ಮಿನಿಟ್ಸ್ ಲೇಟರ್ ಇವಾಗ ಗಾಡಿ ಒಂಚೂರು RPM ಎಲ್ಲ ಡ್ರಾಪ್ ಆಗಿದೆ. ಸೊ ಈ ಬಿಸಿಲಲ್ಲಿ ಗ್ಲೌಸ್ ಹಾಕ್ಕೊಳೋದೊಂದು ಹಿಂಸೆ ಅಂದರೆ ಫುಲ್ ಓವರ್ ಬೇರೆ ಹಾಕ್ಕೊಂಡಿದ್ದೀನಿ. ಸೊ ಇವಾಗ ಬಿಡ್ತಾಯಿದ್ದೀನಿ. ಹಾಂ, ಕುಂತ್ಕೊ. ಸೊ ಇವಾಗ ನಾನು ಪೇಂಟ್ ಪ್ರೊಟೆಕ್ಷನ್ ಮಾಡಿಸ್ತಾ ಇರೋದು ಸೆರಾಮಿಕ್ ಪ್ರೋ ಇಂದಿರಾನಗರಲ್ಲಿ. ಸೊ ಟೋಟಲ್ ಡಿಸ್ಟೆನ್ಸ್ ಬಂದು 16 ಕಿಲೋಮೀಟರ್ಸು, ಟ್ರಾವೆಲ್ ಟೈಮ್ ಬಂದು 40 ಮಿನಿಟ್ಸ್ ಅಂತ ತೋರಿಸ್ತಿದೆ. ಟ್ರಾಫಿಕ್ಕು ಅನ್ಪ್ರೆಡಿಕ್ಟಬಲ್ಲು.
ಯಾವಾಗ ಎಲ್ಲಿ ಹೆಂಗಿರುತ್ತೆ ಅಂತ ಹೇಳೋಕ್ಕಾಗಲ್ಲ. ನನ್ನ ಗಾಡಿಗೆ ನಾನು PPF ಹಾಕಿಸ್ತಾ ಇದ್ದೀನಿ, ಸೆರಾಮಿಕ್ಗೆ ಹೋಗ್ತಾಯಿಲ್ಲ. ಸೊ ಬೇಸಿಕ್ಲಿ ಆಲ್ಮೋಸ್ಟ್ ಆಲ್ ನಾನು ಯೂಟ್ಯೂಬಲ್ಲೆಲ್ಲ ನೋಡಿದೆ, ಮತ್ತು ಇನ್ನೊಂದಷ್ಟು ಶಾಪ್ಸ್ನೆಲ್ಲ ಫೋನ್ ಮಾಡಿ ತಿಳ್ಕೊಂಡೆ ಯಾವ್ದು ಬೆಸ್ಟ್ ಇರುತ್ತೆ ಅಂತ. ಆಲ್ಮೋಸ್ಟ್ ಆಲ್ ಎಲ್ಲರೂ ಬ್ಲ್ಯಾಕ್ ಕಲರ್ ಅಲ್ವಾ, PPF ಇದ್ದರೆ ಬೆಸ್ಟು. ಸೆರಾಮಿಕ್ಕಲ್ಲಿ ನಿಮಗೆ ಒಳ್ಳೆ ರಿಸಲ್ಟ್ ಸಿಗೋದಿಲ್ಲ, ಪೇಂಟ್ ಕಲರ್ಗಾದರೂ ನೀವು PPF ಹಾಕಿಸ್ಲೇಬೇಕು ಅಂತಂದರು. ಅದರಲ್ಲಿ ನನಗಂತೂ ನಂಬಿಕೆ ಇದೆ, ಚಿಕ್ಕ ಚಿಕ್ಕ ಸ್ಕ್ರ್ಯಾಚಸ್ ಅಂತೂ ಪಕ್ಕ ಆಗೋದಿಲ್ಲ ಈ ಗಾಡಿಯಲ್ಲಿ. ಆದರೆ ಡೀಪ್ ಸ್ಕ್ರ್ಯಾಚಸ್ಸೇ ಆಗುತ್ತೆ. ಒಂದು ನಾನಂತೂ ಮಾಡೋದಿಲ್ಲ, ಜನರು ಆ ಕಡೆ ಈ ಕಡೆ ನೋಡಲ್ಲ. ಅಕಸ್ಮಾತ್ ಏನಾದರೂ ಅನ್ಎಕ್ಸ್ಪೆಕ್ಟೆಡ್ ಆಯಿತು, ಇಲ್ಲ ಜಾಸ್ತಿ ಜನ ಹೊಟ್ಟೆ ಊರಿಗೇನೆ ನನ್ನ ಇಂಟರ್ಸೆಪ್ಟರ್ PPFನ ಸ್ಕ್ರ್ಯಾಚ್ ಮಾಡಿದರು, ಆ ಥರನೂ ಆಗ್ಬೋದು ಈ ಗಾಡಿಗೆ. ಅದಕ್ಕೆ ನಾನು PPF select ಮಾಡ್ತಾಯಿದ್ದೀನಿ. ಸೆರಾಮಿಕ್ ಅಂದರೆ ಏನು ಅಂತ ತಿಳಿಸ್ಬೇಕಂದ್ರೆ ಅದು ಲಿಕ್ವಿಡ್ ಫಾರ್ಮಲ್ಲಿ ಬರುತ್ತೆ. PPF ಬಂದು ಟ್ರಾನ್ಸ್ಪರೆಂಟ್ ಶೀಟ್ ಥರ, ಅದನ್ನು ಒಂದು ಸ್ಪಂಜಿಗೆ ಹಾಕ್ಕೊಂಡು ಎಲ್ಲ ಬಾಡಿ ಪ್ಯಾನಲ್ಸ್ಗೆ ಹಾಕ್ತಾರೆ. ಸೊ ಅದೇನಾಗುತ್ತೆ ಅಂದರೆ ಪ್ರೊಟೆಕ್ಟಿವ್ ಲೇಯರ್ ಥರ ಆ್ಯಕ್ಟ್ ಮಾಡುತ್ತೆ. ಸೊ ಏನಾದರೂ ಮೈನರ್ ಸ್ಕ್ರ್ಯಾಚಸ್ಸು ಇಲ್ಲ ಚಿಕ್ಕ ಚಿಕ್ಕ ಸ್ಕ್ರ್ಯಾಚಸ್ ಏನಾದರೂ ಇದ್ದರೆ ಅದರಲ್ಲಿ ಅವಾಯ್ಡ್ ಆಗೋಗುತ್ತೆ. ಇನ್ನೊಂದೇನು ಅಂದರೆ ಸೆರಾಮಿಕ್ಕಲ್ಲಿ ಹೈಡ್ರೋಫೋಬಿಕ್ ಮೆಟೀರಿಯಲ್ ಇರುತ್ತೆ. ನೀರೇನಾದರೂ ಬಿತ್ತು ಅಂತಂದ್ರೂ ಅದು ಅಲ್ಲೇ ಇರೋದಿಲ್ಲ, ಹಂಗೆ ಸ್ಲಿಪ್ ಆಗೋಗ್ಬಿಡುತ್ತೆ. ಆ ಥರ ಅದರಲ್ಲೂ ಸರ್ಟನ್ ಅಡ್ವಾಂಟೇಜಸ್ ಇದೆ. ಆದರೆ PPF ಇವಾಗ ನಾನು ಯಾವ್ದು ಹಾಕಿಸ್ತಾ ಇದ್ದೀನಲ್ವಾ, ಇದರಲ್ಲಿ ಆಲ್ಮೋಸ್ಟ್ ಆಲ್ ಎಲ್ಲ ಥರ ಅಡ್ವಾಂಟೇಜಸ್ಸು ಸಿಗುತ್ತೆ. ನಾನು ಹಾಕಿಸ್ತಾ ಇರೋ PPF ಬಂದು ಎಕ್ಸ್ಪೆಲ್ ಅವರ ಅಲ್ಟಿಮೇಟ್ ಪ್ರೋ ಅಂತ. ಸೇಮ್ ನಾವು ಸೆರಾಮಿಕ್ಕಲ್ಲಿ ಏನೇನು ಇತ್ತಲ್ವಾ ಆ ಥರ ಹೈಡ್ರೋಫೋಬಿಕ್ ಮೆಟೀರಿಯಲ್ಲು, ಆ್ಯಂಟಿ ಯೆಲೋಯಿಂಗು, ಸ್ಟೇನ್ ರೆಸಿಸ್ಟೆನ್ಸು ಮತ್ತು ಸೆಲ್ಫ್ ಹೀಲಿಂಗ್ ಎಲ್ಲ ಇದೆ. ಅದರಲ್ಲಿ UVಯಿಂದನೂ ಪ್ರೊಟೆಕ್ಷನ್ ಸಿಗುತ್ತೆ. ಮತ್ತು ಇಂಥ ಗಾಡಿ ತುಂಬ ಹೀಟ್ ಪ್ರೊಡ್ಯೂಸ್ ಮಾಡೋದ್ರಿಂದ ಒಂದೊಂದು ಸಲ PPF ಏನಾಗುತ್ತೆ ಅಂದರೆ ಪೇಂಟ್ನ ಇನ್ನೂ ಅಬ್ಸರ್ವ್ ಮಾಡಿ ಫುಲ್ ಮೆತ್ಕೊಂಬಿಡುತ್ತೆ. ಇಲ್ಲ ಅಂದರೆ ಅದ್ರ ಆಪೋಸಿಟ್ಟು PPF ಬಿಟ್ಕೊಂಬಿಡ್ಬೋದು. ಸೊ ಆ ಥರ ಎಲ್ಲ ಏನೂ ಆಗೋದಿಲ್ಲ. ಇನ್ನೂ ತುಂಬ ಅಡ್ವಾಂಟೇಜಸ್ ಇದೆ, ನಾನು ಕೆಳಗಡೆ ಕ್ಯಾಪ್ಷನಲ್ಲಿ ಮೆನ್ಷನ್ ಮಾಡಿರ್ತೀನಿ. ಸೊ ಆ ಥರ ತುಂಬ ಅಡ್ವಾಂಟೇಜಸ್ ಇದೆ. ಅದಕ್ಕೆ ನಾನು ಸೆರಾಮಿಕ್ ಹೋಗ್ದಿರ PPFಗೆ ಹೋದೆ. ಆದರೆ ದೊಡ್ಡ ದೊಡ್ಡ ಸ್ಕ್ರ್ಯಾಚಸ್ ಏನಾದರೂ ಬಿದ್ರೂ ಹಳೆ ತೆಗ್ದು ಹೊಸ PPF ಹಾಕಿಸ್ಬೋದು. ಆವಾಗ ನಮಗೆ ಸ್ಕ್ರ್ಯಾಚಸ್ಸು ಪೇಂಟ್ ಮೇಲೆ ಬೀಳೋದಿಲ್ಲ, ಫುಲ್ ಇಂಪ್ಯಾಕ್ಟು PPF ಮೇಲಿರುತ್ತೆ. ಸೊ ಎಸ್, ಅದಕ್ಕೋಸ್ಕರನೇ ನಾನು PPF ಹಾಕಿಸ್ತಾ ಇರೋದು. ನಿಮಗೆಲ್ಲ ಏನು ಅನಿಸುತ್ತೆ ಅಂತ ಹೇಳಿ. ಸೆರಾಮಿಕ್ಕು ಬೆಸ್ಟ್ ಚಾಯ್ಸೇನೆ, ಇಲ್ಲ ಅಂತ ಹೇಳ್ತಾ ಇಲ್ಲ. ಆದರೆ ನನ್ನ ಗಾಡಿಗೆ ನನಗೆ ಅಷ್ಟೊಂದು ನಂಬಿಕೆ ಇಲ್ಲ ಸೆರಾಮಿಕ್ ಮೇಲೆ. ಯಾರಾದರೂ ಯಾವ ಮೂಮೆಂಟಲ್ಲಾದರೂ ಬಂದು ಗಾಡಿನ ಹಿಂಗೆ ಸ್ಕ್ರ್ಯಾಚ್ ಮಾಡಿ ಹೊಂಟೋಗ್ಬಿಡ್ಬೋದು. ಇಷ್ಟೆಲ್ಲ ರೀಸನ್ಸ್ ಇತ್ತು ನಾನು PPF choose ಮಾಡೋದಕ್ಕೆ. ಅದರಲ್ಲಿ ಅಡ್ವಾಂಟೇಜಸ್ಸು ನೀವು ನೋಡಿರ್ತೀರ ಏನೇನಿತ್ತು ಅಂತ. ನಿಮಗೆಲ್ಲ ಏನನ್ನಿಸ್ತು ಅಂತ ಹೇಳಿ. PPF ಹೋಗಿದ್ರೆ ಬೆಸ್ಟಾ ಇಲ್ಲ ಸೆರಾಮಿಕಾ ಅಂತ ನನಗೆ ಕಮೆಂಟ್ಸಲ್ಲಿ ತಿಳಿಸಿರಿ.
Yeah, thanks. ಅದರಲ್ಲಿ ನಾ ಈ ಗಾಡಿಯಲ್ಲಿ ಒಂದು ರೈಡು ಮಾಡಿಲ್ಲ. ಮೇನ್ ರೀಸನ್ ಬಂದು PPF ಇಲ್ಲ, ಏನು ಪ್ರೊಟೆಕ್ಷನ್ನೇ ಇಲ್ಲ ಪೇಂಟಿಗೆ. ಸೊ ಅದೊಂದು ರೀಸನ್ಗೆ ನಾನು ಯಾವ ರೈಡು ಹೋಗೋಕ್ಕಾಗಿಲ್ಲ. ಏನಕ್ಕೆ ಅಂದರೆ ಸುಮ್ಮನೆ ಈ ಡಸ್ಟ್ ಕುಂತಿರುತ್ತಲ್ವ, ಅದನ್ನ ಕ್ಲೀನ್ ಮಾಡೋಣ ಅಂತ ಮೈಕ್ರೋಫೈಬರ್ ಎತ್ಕೊಂಡ್ರು ಅದರಲ್ಲೂ ಸ್ಕ್ರ್ಯಾಚಸ್ಸು, ಸಾಫ್ಟಾಗಿರೋ ಬಟ್ಟೆ ಎತ್ಕೊಂಡ್ರೆ ಅದರಲ್ಲೂ ಸ್ಕ್ರ್ಯಾಚಸ್ಸು. ಸೊ ಅದಕ್ಕೆ ಸುಮ್ಮನೆ ಇನ್ಯಾಕೆ ರಿಸ್ಕು ಅಂತ ಸೈಲೆಂಟ್ ಆಗೋದೆ. ಇನ್ನು ಬೆಳಗ್ಗೆ ರೈಡ್ಗೆ ಎತ್ಕೊಂಡು ಹೋದಾಗ ಕ್ಲೀನ್ ಮಾಡ್ದಿರ ಇರೋಕ್ಕೂ ಆಗಲ್ಲ, ಕ್ಲೀನ್ ಮಾಡಿದ್ರೆ ಸ್ಕ್ರ್ಯಾಚಸ್ಸು. ಸೊ ಅದಕ್ಕೆ ಆದಷ್ಟು ಬೇಗ PPFಗೆ ಬಿಟ್ಬಿಟ್ರೆ ಅರ್ಧ ತಲೆನೋವು ಹೊಂಟೋಗುತ್ತೆ ಅಂತ ಫಸ್ಟ್ PPF ಮಾಡಿಸೋದಕ್ಕೆ ಹೋಗ್ತಾಯಿದ್ದೀನಿ. ಅದರಲ್ಲಿ ನೀವೇನಾದರೂ ಆ್ಯಕ್ಸೆಸರಿ ವೀಡಿಯೋ ನೋಡಿಲ್ಲ ಅಂದರೆ ಫಸ್ಟ್ ಹೋಗಿ ನೋಡ್ಕೊಂಬನ್ನಿ, ಈ ಗಾಡಿಗೆ ಏನೇನು ಆ್ಯಕ್ಸೆಸರೀಸ್ ಹಾಕ್ಸಿದ್ದೀನಿ ಅಂತ. ಅದರಲ್ಲಿ ಒಂದಷ್ಟು ಮಾತ್ರ ನಾನು ಹಾಕ್ಸಿರಲ್ಲ. ಅದೇನೇನು ಅಂದರೆ ಟ್ಯಾಂಕ್ ಪ್ಯಾಡು, ಸೈಡ್ ಪ್ರೊಟೆಕ್ಷನ್ನು ಮತ್ತು ಡ್ಯಾಶ್ ಪ್ರೊಟೆಕ್ಷನ್ನು ಮತ್ತು ಏರ್ ಫಿಲ್ಟರು. ಏರ್ ಫಿಲ್ಟರ್ ಹೋಗಿ ತಕ್ಷಣಕ್ಕೆ ಏನು ಬೇಕಾಗಿಲ್ಲ. ಈ ನಾಲ್ಕರಲ್ಲಿ ಮೂರು ಐಟಮು ಇವಾಗ ನಾನು ಎತ್ಕೊಂಡು ಹೋಗ್ತಾ ಇದ್ದೀನಿ. ಇವಾಗ PPF ಹಾಕ್ತಿದಾರಲ್ಲ, ಅವ್ರ ಕೈಯಲ್ಲೇ ಕೊಟ್ಟರೆ ನೀಟಾಗಿ ಅಪ್ಲೈ ಮಾಡಿ ಕೊಡ್ತಾರೆ ಅಂತ ಅಲ್ಲೇ ಕೊಡ್ತಾಯಿದ್ದೀನಿ. ಕ್ವಿಕ್ ಶಿಫ್ಟರ್ ಅಂತೂ ಕ್ರೇಜಿಯಾಗಿದೆ ಹೋಗಿ ಈ ಗಾಡಿಯಲ್ಲಿ. ಅದರಲ್ಲಿ ಕಿಲೋಮೀಟರ್ಸ್ ನೋಡಿ ಎಷ್ಟು ಓಡಿಸಿದ್ದೀನಿ ಅಂತ, 84.2. ಇವತ್ತಿಗೆ ಒಂದು ವಾರ ಆಗುತ್ತೆ ಗಾಡಿ ತೊಗೊಂಡು. ಒಂದು ವಾರ ಆದಮೇಲೆ ಬಿಡ್ತಾ ಇರೋದು. ಹೇಳ್ಬೇಕಂದ್ರೆ ನಾವು ತೊಗೊಂಡಿದ್ದ ದಿನವೇ PPF ಅವ್ರನ್ನ ಕರೆಸಿ ಪ್ಯಾನಲೆಲ್ಲ ಹೆಂಗಿದ್ರು ತೆಗ್ದಿರ್ತಾರೆ ಆಕ್ಸೆಸರಿ ಹಾಕೋವಾಗ. ಅದೇ ಟೈಮಲ್ಲಿ PPF apply ಮಾಡ್ಸೋಣ ಅಂತ ಇದ್ದಿದ್ದು. ಆದರೆ ಶೋರೂಮ್ ಬಂದು ಹಾಕ್ಕೊಟ್ಟು ಅದು ಹೆಂಗಿರುತ್ತೋ ಏನೋ, ಆರಾಮಾಗಿ ಶಾಪ್ಗೆ ಎತ್ಕೊಂಡೋಗಿ ಹಾಕಿಸ್ಬಿಡೋಣ ಅಂತ ಸೈಲೆಂಟ್ ಆಗೋದ್ರಿ ಅವತ್ತೇನೆ. ಅವತ್ತೇನಾದರೂ ಮಾಡಿಸಿದ್ರೆ ಇವಾಗ ಅಷ್ಟೊಂದೇನು ತಲೆನೋವು ಇರ್ತಾ ಇರಲಿಲ್ಲ. ಅದ್ರಲ್ಲಿ ಗಾಡಿ ಬೇರೆ ಇನ್ನೂ ಫಸ್ಟ್ ಸರ್ವಿಸ್ ಆಗಿಲ್ಲ. ಫಸ್ಟ್ ಸರ್ವಿಸ್ ಕಂಪ್ಲೀಟ್ ಮಾಡಬೇಕಂದ್ರೆ ಇನ್ನೂ 1000 ಕಿಲೋಮೀಟರ್ಸ್ ಕಂಪ್ಲೀಟ್ ಮಾಡಬೇಕು. ಹೋಗಿ ಯಾಕೆ ಹೇಳ್ತೀರ, ಈ ಗಾಡಿ 1000 ಕಿಲೋಮೀಟರ್ಸ್ ಎಲ್ಲಿ ಎತ್ಕೊಂಡು ಹೋಗೋದಂತಾನೆ ತಲೆ ಕೆಟ್ಟೋಗಿದೆ. ಯಾಕಂದರೆ ಲೋಕಲಲ್ಲಿ ಎತ್ಕೊಂಡು ಹೋಗೋಕ್ಕಾಗಲ್ಲ, ಹೆವಿ ಗಾಡಿ. ರೈಡ್ಸ್ ಹೋಗೋಣ ಅಂದರೆ ಅದೇ PPF ಇರಲಿಲ್ಲ. ಅದಕ್ಕೆ ಇವಾಗ ಆದಷ್ಟು ಬೇಗ PPF ಮಾಡಿಸ್ಬಿಟ್ರೆ 1000 ಕಂಪ್ಲೀಟ್ ಮಾಡಿ ಫಸ್ಟ್ ಸರ್ವಿಸ್ ಮಾಡಿಸ್ಬಿಡ್ಬೇಕು. ನೀವು ಅನ್ಕೊತಾ ಇರ್ಬೋದು ಅದೇನು ಫಸ್ಟ್ ಸರ್ವಿಸ್ ಮಾಡಿಸೋದಕ್ಕೆ ಇಷ್ಟೊಂದು ಖುಷಿಯಾಗಿದೆಯಾ ಅಂತ. ಏನಕ್ಕೆ ಅಂತಂದರೆ ಫಸ್ಟ್ ಸರ್ವಿಸ್ ಆದಮೇಲೆ ನಮಗೇನು ಲಿಮಿಟ್ ಇರೋದಿಲ್ಲ, ಇಷ್ಟೇ RPMಲ್ಲಿ ಇರಬೇಕು ಅಂತ. ಹಂಗೆ ಅಂದ್ಬಿಟ್ಟು ಏನು ಜಾಸ್ತಿ ಸ್ಪೀಡ್ ಹೋಗ್ತೀನಿ ಅಂತಲೂ ಹೇಳ್ತಿಲ್ಲ. ಫುಲ್ ಪೊಟೆನ್ಷಿಯಲ್ ಸಿಗುತ್ತೆ ಈಚ್ ಗೇರಲ್ಲೂ. ಅದನ್ನ ನೋಡೋದಕ್ಕೆ ಕಾಯ್ತಾ ಇದ್ದೀನಿ. ಇನ್ನೇನೊಂದು 20-30 ಮಿನಿಟ್ಸ್ ಹಂಗೆ ರೀಚ್ ಆಗೋಗ್ತೀರಿ. ಒಂದ್ಸಲಿ ನೆನಪಾಯ್ತಾ, 4-5 ಮಂತ್ಸ್ ಆಗೋ ನಾನು ನೀನು ರೈನಾಕ್ಸ್ ಜಾಕೆಟ್ ತೊಗೊಳಕ್ಕೆ ಬಂದಿದ್ರಲ್ವಾ, ಅವಾಗ ಇಲ್ಲೊಂದು ಹಯಾಬುಸಾ ನೋಡಿದ್ರಿ ಗೊತ್ತಾ?
ಅವಾಗ ಅದ್ರಲ್ಲಿ ಅಂದಿದ್ದೆ ಹಯಾಬುಸಾನು ಒಂದು ಡ್ರೀಮ್ ಬೈಕು ಲಿಸ್ಟಲ್ಲಿ ಇರುತ್ತೆ ಅಂತ. ಸೊ ನಿಮ್ಗೆ ಯಾರಾದರೂ ಏನಾದರೂ ಗೊತ್ತಿಲ್ಲ ಅಂತಂದರೆ ರೈನಾಕ್ಸ್ದು ಜಾಕೆಟ್ ತರಕ್ಕಂತ ಹೋಗಿದ್ದೆ ಹಾರ್ಲಿ ಡೇವಿಡ್ಸನಲ್ಲಿ ನಾನು ಮತ್ತು ತೇಜಸ್ಸು. ಅವಾಗ ಒಂದು ಹಯಾಬುಸಾ ಕಾಣಿಸ್ಕೊಂತು ನಮಗೆ. ನಾವು ಎಕ್ಸಾಸ್ಟ್ ನೋಟ್ ಕೇಳಿಸ್ಕೊಂಡು ಯಾವುದಪ್ಪ ಸ್ಪೋರ್ಟ್ಸ್ ಬೈಕು ಹಿಂಗಿದೆ ಸೌಂಡ್ ಅಂತ ಆ ಕಡೆ ಈ ಕಡೆ ಹುಡುಕ್ತಾ ಇದ್ರೆ ಕರೆಕ್ಟ್ ಟೈಮ್ಗೆ ಹಂಗೆ ನಮ್ಮ ಮುಂದೆ ಬಂತು. ಅದು Gen 3 Suzuki ಹಯಾಬುಸಾನೇ, ಸಿಲ್ವರ್ ವಿತ್ ರೆಡ್ ಅನಿಸುತ್ತೆ if I am not wrong. ಅವಾಗ ಹೇಳ್ತಿದ್ದೆ ನೆಕ್ಸ್ಟ್ ಸೂಪರ್ ಬೈಕ್ ತೊಗೊಂಡ್ರೆ ಹಯಾಬುಸಾನು ಲಿಸ್ಟಲ್ಲಿರುತ್ತೆ ಅಂತ. ಎಲ್ಲ ಸ್ಪೋರ್ಟ್ಸ್ ಬೈಕ್ ಆಯಿತು ಅಲ್ಲಿ. ವಾ ಹಯಾಬುಸಾ ನೋಡಿ ಹೆಂಗಿದೆ ಅಂತ ಅಕ್ರಫೋಬಿಕ್ ಎಕ್ಸಾಸ್ಟಲ್ಲಿ. ನಮ್ಗೆ ಅವಾಗಿಂದ ಅಂಡರ್ ಪಾಸಲ್ಲಿ ಏನೋ ಕೇಳಿಸ್ತಿದೆಯಲ್ಲ ಸೌಂಡು ಅಂತ ನೋಡಿದ್ರೆ ಹಯಾಬುಸಾ. ಆಹಾ, bye bye Hayabusa. So next super bike ಅಂತ ಹೇಳಿದ್ದೆ. ಸೊ ಆ ಲಿಸ್ಟಲ್ಲಿ ಹಯಾಬುಸಾನು ಇದೆ. ನೋಡೋಣ, ಅಕಸ್ಮಾತ್ ಆದರೆ ಹಯಾಬುಸಾನೇ ತೊಗೊಬೋದು, ಹೇಳೋಕ್ಕಾಗಲ್ಲ. ನೋಡಿ ಇವಾಗ ಆಫ್ಟರ್ 6 months ನಾನೇ ನನ್ನ ಹಯಾಬುಸಾನ PPFಗೆ ಎತ್ಕೊಂಡು ಹೋಗ್ತಾಯಿದ್ದೀನಿ. Crazy times. Metre ಎಲ್ಲಿದೆ? ಹಾಂ, ಇಲ್ಲಿದೆ. ಯಾ, ಇನ್ನೇನೊಂದು 8 ಕಿಲೋಮೀಟರ್ಸು ಮುಗೀತು ಅಂದರೆ 100 ಕಿಲೋಮೀಟರ್ಸ್ ಆಗುತ್ತೆ. ಅದರಲ್ಲಿ ನನ್ನ ಯೂಟ್ಯೂಬ್ ಸಬ್ಸ್ಕ್ರೈಬರ್ಸು ಅಷ್ಟೇ. ಇನ್ನೇನೊಂದು 10 ಸಬ್ಸ್ಕ್ರೈಬರ್ಸ್ ಬಂದರೆ 1000 ಸಬ್ಸ್ಕ್ರೈಬರ್ಸ್ ರೀಚ್ ಆಗೋಗ್ತೀನಿ. ನನ್ನ ಪ್ರಕಾರ ಇನ್ನೇನು ಬಂದೇ ಬಿಟ್ಟರೆ ಏನೊಂದು 1-1.5 ಕಿಲೋಮೀಟ್ರನ್ನ ಇರ್ಬೋದು ಅಷ್ಟೇ ಸೆರಾಮಿಕ್ ಪ್ರೋಗೆ. ಈ ಗಾಡಿ ಒಂದು ಸ್ವಲ್ಪ ಈ ಗಾಡಿ ಒಂದು ಸ್ವಲ್ಪ ಹೀಟಾಗೋದ್ರೆ ಅಷ್ಟೇ, ಫ್ರೇಮೆಲ್ಲ ಫುಲ್ ಬಿಸಿ ಆಗೋಗುತ್ತೆ. ಫುಲ್ ತೈ ಎಲ್ಲ ಸುಟ್ಕೊತಾ ಇದ್ದೀನಿ ಅವಾಗಿಂದ. ಓ ಇದು ಓಕೆ, ಸೆರಾಮಿಕ್ ಪ್ರೋ ಸಿಕ್ತು. ಇಲ್ಲಿ ಯೂಟರ್ ನೋಡಿದ್ರೆ ನಮಗೆ ಸೆರಾಮಿಕ್ ಪ್ರೋ ಸಿಗುತ್ತೆ. ಇದೊಂದು ಟರ್ನಿಂಗ್ ರೇಡಿಯಸ್ ಅಷ್ಟೊಂದಿಲ್ಲ ಇಲ್ಲ. ಹಾಂ, ಫೈನಲಿ ಸೆರಾಮಿಕ್ ಪ್ರೋ ರೀಚ್ ಆದ್ರಿ. ಸೆರಾಮಿಕ್ ಪ್ರೋ ಹತ್ರ ಬಂದಿದ್ದೀರಿ, ಬನ್ನಿ. ಒಳಗಡೆ ರಾಹುಲ್ ಅಂತ ಇದ್ದಾರೆ, ಅವ್ರ ಹತ್ರ ಮಾತಾಡಿಕೊಂಡು ಗಾಡಿನ PPF ಬಿಟ್ಟಿದ್ದಾದ್ಮೇಲೆ ಸಿಗೋಣ.
ಸೊ ಗಾಡಿನ ಡ್ರಾಪ್ ಮಾಡಿದಾಯಿತು ಸೆರಾಮಿಕ್ ಪ್ರೋ ಅಲ್ಲಿ. ಬೆಳಗ್ಗೆಯಿಂದ ಏನೂ ತಿಂದಿಲ್ಲ. ಬನ್ನಿ ಯಾವುದಾದ್ರೂ ಹೋಟ್ಲ್ಗೆ ಹೋಗಿ ಊಟ ಮಾಡಿದಾದ್ಮೇಲೆ ಸಿಗೋಣ. ಟ್ರಫಲ್ಸ್ ಬಂದಿದ್ದೀರಿ. ಸೊ ಏನೇನು ಆರ್ಡರ್ ತೊಗೊಂಡ್ರಿ ಅಂತ ತೋರಿಸ್ತೀನಿ ಬನ್ನಿ. ಫಸ್ಟ್ ನಮಗೆ ಐರಿಶ್ ಕೋಲ್ಡ್ ಕಾಫಿ ಬಂದಿದೆ ತೇಜಸ್ಗೋಸ್ಕರ. ನನಗೆ ವೆರಿ ಬೆರಿ ಬ್ಲಾಸ್ಟ್ ಅಂತ ಇದೆ. ಅದಾದಮೇಲೆ butter chicken with rice bowl ತೊಗೊಂಡಿದ್ದೀನಿ. ನಮ್ಮ ತೇಜಸ್ ಇವತ್ತು ಮಂಡೇ ವೆಜ್, ಅದಕ್ಕೆ ಬಟರ್ ಪನ್ನೀರ್ ರೈಸ್ ಬೌಲ್ ತೊಗೊಂಡಿದ್ದಾನೆ. ಸೊ ಇಷ್ಟೆಲ್ಲ ಆರ್ಡರ್ ಮಾಡಿದ್ರಿ, ತಿಂದಿದ್ದಾದ್ಮೇಲೆ ಸಿಗೋಣ. ಫೈನಲಿ ಎಲ್ಲ ತಿಂದಿದ್ದೀರಿ. ಬಿಸಿ ಬಿಸಿ ಬಟರ್ ಚಿಕನ್ ರೈಸ್ಗೂ ಮತ್ತು ಕೋಲ್ಡ್ ಆಗಿರೋ ಈ ಬೆವ್ರೇಜ್ಗೂ ಮಸ್ತಾಗಿತ್ತು. ಸೊ ಇವಾಗ ಊಟ ಮುಗಿಸ್ಕೊಂಡು ಹೋಗ್ತಾ ಇದ್ದೀರಿ. ಹೊಟ್ಟೆ ಅಂತೂ ಫುಲ್ ಆಗೋಗಿದೆ. ಸೊ ಸೆರಾಮಿಕ್ ಪ್ರೋಲ್ ಬಿಟ್ಟಿದ್ದಾದ್ಮೇಲೆ ಅವ್ರು ಇದ್ಕೊಂಡು ಪ್ರಾಸೆಸ್ನ ಎಕ್ಸ್ಪ್ಲೇನ್ ಮಾಡಿದ್ರು. ಅದೇನು ಅಂತಂದರೆ ಫಸ್ಟು ಗಾಡಿನ ಕ್ಲೀನಾಗಿ ವಾಶ್ ಮಾಡ್ತಾರಂತೆ. ಅದಾದಮೇಲೆ ಪೇಂಟ್ ಕರೆಕ್ಷನ್ ಇರುತ್ತೆ, ಎಲ್ಲಾದರೂ ಏನಾದರೂ ಸ್ಕ್ರ್ಯಾಚಸ್ ಇದೆಯಾ ಏನು ಅಂತ ನೋಡಿಕೊಂಡು ಪೇಂಟ್ನೆಲ್ಲ ಚೆಕ್ ಮಾಡಿ ನೋಡ್ತಾರೆ. ಅದಾದಮೇಲೆ ನಮಗೆ ಫುಲ್ಲಾಗಿ PPF ಮಾಡ್ತಾರೆ. ಆಗಲೇ ಹೇಳಿದ್ನಲ್ವ ಎಕ್ಸ್ಪೆಲ್ ಅಂತ. ಸೊ ಆ ಮೆಟೀರಿಯಲಲ್ಲಿ ಫುಲ್ಲು PPF ಮಾಡ್ತಾರೆ ಗಾಡಿಗೆ. ಗಾಡಿಗೆ ಫುಲ್ PPF ಮಾಡಿದಾದ್ಮೇಲೆ ಒಂದಿನ ಅಬ್ಸರ್ವೇಷನ್ ಇಟ್ಕೊತಾರೆ, PPF ಏನಾದರೂ ಪೀಲ್ ಆಗ್ತಿದೆಯಾ ಏನು ಅಂತ. ಅದಾದಮೇಲೆ PPF ಇಲ್ದಿರೋ ಜಾಗಕ್ಕೆ ಸೆರಾಮಿಕ್ ಮಾಡಿ ಕೊಡ್ತಾರೆ. ಸೊ ಈ ಪ್ರೊಸೆಸ್ ಎಲ್ಲ ಮುಗ್ಸೋದಕ್ಕೆ ಆಲ್ಮೋಸ್ಟ್ ಆಲ್ 2 ಡೇಸ್ ಆಗುತ್ತೆ. ಸೊ ಬನ್ನಿ, ವೆಡ್ನೆಸ್ಡೇಗೆ ಗಾಡಿ ಸಿಗುತ್ತೆ ಅಂತ ಅಂದಿದ್ದಾರೆ. ಸೊ ಮನೆಗೆ ನಾವು ಊಬರ್ ಇಲ್ಲ ಅಂದರೆ ಓಲಾ ಹೋಗೋಣ ಅಂತ ಇದ್ದಿದ್ದು, ಆದರೆ ಮೆಟ್ರೋ ಹತ್ರದಲ್ಲಿರೋದ್ರಿಂದ ಇದರಲ್ಲೇ ಫಾಸ್ಟ್ ಟ್ರಾನ್ಸ್ಪೋರ್ಟ್ ಇರೋದು. ಸೊ ಇವಾಗ ಫೈನಲ್ ಸ್ಟಾಪಿಗೆ ಬಂದಿದ್ರೆ ಮನೆಗೆ ಹೋದ್ಮೇಲೆ ಸಿಗೋಣ. So yes, after 30 to 40 minutes finally ಮನೆಗೆ ಬಂದು ರೀಚ್ ಆಗಿದ್ದೀರಿ. ನಿಮಗೆ ಫುಲ್ ಡೀಟೇಲ್ ಆಗಿ ಪ್ರಾಸೆಸ್ ತೋರಿಸ್ಬೇಕಾಯ್ತು, PPF ಎಲ್ಲ ಹೆಂಗೆ ಅಪ್ಲೈ ಮಾಡ್ತಾರೆ ಏನು ಎತ್ತ ಅಂತ. ಬಟ್ ನಮಗೆ ಸೆರಾಮಿಕ್ ಪ್ರೋ ಅಲ್ಲಿ ಸ್ಟಾಫ್ ಇತ್ಕೊಂಡು ಹೇಳ್ತಾ ಇದ್ರು, ನಿಮ್ಮ ಗಾಡಿ ಪ್ರಾಸೆಸ್ ಯಾವಾಗ ಸ್ಟಾರ್ಟ್ ಮಾಡ್ತೀರಾ ಅಂತ ನಮಗೆ ಗೊತ್ತಿಲ್ಲ, ತುಂಬ ವರ್ಕ್ ಇದೆ, ಸ್ಟಾರ್ಟ್ ಮಾಡೋದು ಪಕ್ಕ ಲೇಟ್ ಆಗುತ್ತೆ, ಆರಾಮಾಗಿ ವೆಡ್ನೆಸ್ಡೇ ಹಂಗೆ ಬನ್ನಿ, ಎಲ್ಲ ಪ್ರಾಸೆಸ್ ಮುಗಿಸಿರ್ತೀರಿ. ಸೊ ಅವಾಗ ಆಫ್ಟರ್ ರಿಸಲ್ಟ್ಸ್ ಹೆಂಗಿದೆ ಅಂತ ತೋರಿಸ್ಬೋದು, ಇವಾಗಂತೂ ಪ್ರಾಮಿಸ್ ಮಾಡೋಕ್ಕಾಗಲ್ಲ ಅಂದರು. ನಾವು ಇನ್ನೇನು ಮಾಡೋದು, ಇನ್ನು ಕಾಯ್ಕೊಂಡಿದ್ರೇನು ಟೈಮ್ ವೇಸ್ಟು. ಸೊ ಅದಕ್ಕೆ ಬಂದ್ಬಿಟ್ರಿ. ಗಾಡಿ ಫುಲ್ PPF ಮಾಡಿಸೋದಕ್ಕೆ ಎಷ್ಟಾಗುತ್ತೆ ಏನು ಎತ್ತ ಅಂತ ನನಗೆ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ, ನಿಮಗೆ ನೆಕ್ಸ್ಟ್ ವೀಡಿಯೋಲಿ ತಿಳಿಸ್ತೀನಿ. ನೆಕ್ಸ್ಟ್ ವೀಡಿಯೋ ಅಂತೂ ಮಿಸ್ ಮಾಡ್ಕೊಳಕ್ಕೆ ಹೋಗ್ಬೇಡಿ. ನಿಮಗೆ ಆಫ್ಟರ್ ರಿಸಲ್ಟ್ಸ್ ಅಲ್ದಿರ ನಿಮಗೆ ಒಂದು ಕ್ರೇಜಿ ಬೈಕ್ ಕಲೆಕ್ಷನ್ ತೋರಿಸ್ತಾ ಇದ್ದೀನಿ. 1.6 crore worth of bike collection.
ಅದು ಸೆರಾಮಿಕ್ ಪ್ರೋ ಓನರ್ ರಾಹುಲ್ ಅವ್ರದ್ದೇನೆ, ಫುಲ್ ಎಲ್ಲ ಒಳಗಡೆ ನಿಲ್ಸಿದ್ದಾರೆ. ಸೊ ನೆಕ್ಸ್ಟ್ ವೀಡಿಯೋಲಿ ಕಂಪ್ಲೀಟಾಗಿ ಯಾವ ಯಾವ ಗಾಡಿ ಏನು ಎತ್ತ ಅಂತ ಎಲ್ಲ ತೋರಿಸ್ತೀನಿ. ಆಲ್ಮೋಸ್ಟ್ ಆಲ್ ನಿಮಗೆ ಒಂದು ರೇರ್ ಬೈಕೂ ಇದೆ ಆ ಕಲೆಕ್ಷನಲ್ಲಿ. ಅದು ಯಾವುದು ಏನು ಎತ್ತ ಅಂತ ನಾನು ಇವಾಗೇನು ಹೇಳೋಕ್ಕೋಗಲ್ಲ, ನೆಕ್ಸ್ಟ್ ವೀಡಿಯೋಲಿ ಫುಲ್ ಡೀಟೇಲಾಗಿ ತೋರಿಸ್ತೀನಿ. ಸೊ ಎಸ್, ಇವತ್ತಿನ ವೀಡಿಯೋ ಇಷ್ಟೇ. ಈ ವಿಡಿಯೋ ನಿಮಗೂ ಇಷ್ಟ ಆಯಿತು ಅಂತ ಅನಿಸುತ್ತೆ. ನಿಮ್ಮ ಪ್ರಕಾರ PPF ಹಾಕ್ಸಿದ್ರೆ ಬೆಸ್ಟಾ ಸೆರಾಮಿಕ್ ಅಂತ ನನಗೆ ಕಮೆಂಟ್ಸಲ್ಲಿ ತಿಳಿಸಿ. ನೆಕ್ಸ್ಟ್ ವೀಡಿಯೋ ಅಂತೂ ಮಿಸ್ ಮಾಡೋಕೆ ಹೋಗಬೇಡಿ, ಕ್ರೇಜಿ ಬೈಕ್ ಕಲೆಕ್ಷನ್ಸ್ ಇದೆ. ಸೊ ಎಸ್, ಇವತ್ತಿನ ವಿಡಿಯೋ ಇಷ್ಟೇ. ಈ ವಿಡಿಯೋ ಏನಾದರೂ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ see also in the next video. Bye.